ಶ್ವೇತಕುಮಾರನು ಏತಕಾರವ ತಾಳುತ್ತಲೇ, ಏತಕಾರವ ತಾಳುತ್ತಲೇ. ಶ್ವೇತಕುವರನು ಪ್ರೇತನಾದನು, ಶ್ವೇತಕುವರನು ಪ್ರೇತನಾದನು, ಪ್ರೇತನಾಗುತ್ತಾ ತನ್ನ ಸತಿಯ ನೆನೆದನು, ಪ್ರೇತನಾಗುತ್ತಾ ತನ್ನ ಸತಿಯ ನೆನೆದನು, ತನ್ನ ಸತಿಯ ನೆನೆದನು, ತನ್ನ ಸತಿಯ ನೆನೆದನು.
ಈತರದಿಂದಲೇ ಶ್ವೇತಕುಮಾರನು ಪ್ರೇತಕಾರವ ತಾಳುತ್ತಲೇ,
ಪ್ರೇತಕಾರವ ತಾಳುತ್ತಲೇ. ಶ್ವೇತಕುವರನು ಸತಿಯ ನೆನೆದನು, ಶ್ವೇತಕುವರನು ಪ್ರೇತನಾದನು, ಪ್ರೇತನಾಗುತ್ತಾ ತನ್ನ ಸತಿಯ ನೆನೆದನು, ತನ್ನ ಸತಿಯ ನೆನೆದನು, ತನ್ನ ಸತಿಯ ನೆನೆದನು. ಶ್ವೇತಕುವರನು ಪ್ರೇತನಾದನು, ಶ್ವೇತಕುವರನು ಪ್ರೇತನಾದನು, ಪ್ರೇತನಾಗುತ್ತಾ ತನ್ನ ಸತಿಯ ನೆನೆದನು, ಪ್ರೇತನಾಗುತ್ತಾ ತನ್ನ ಸತಿಯ ನೆನೆದನು, ತನ್ನ ಸತಿಯ ನೆನೆದನು.
अरे वयर चडलो.
ಕುವರನು ಶ್ವೇತನಾದನು ಶ್ವೇತನಾಗುತ್ತ ತನ್ನ ಸತಿಯ ನೆನೆದನು, ತನ್ನ ಸತಿಯ ನೆನೆದನು.
बस बस.
ಯಾರಿವ ಯಾರಿವ ಯಾರಿವ?
ತಡೀರಿ, ನಾನು ಸುಧಾರಿಸ್ಕೊಳ್ತೇನೆ.
ಆ
ಅಲ್ಲಿ ಕಲ್ಲು ರಾಶಿ ಎಲ್ಲ ಹಾಕಿಟ್ಟಿದ್ರು ಮಾರ್ರೆ, ಅಲ್ಲೆಲ್ಲ ಬರ್ತಾವ.
ಹಾ ಹಾ ಹಾ.
ಇವನ ವೃತ್ತಾಂತವನ್ನ ಹೇಳಬೇಕು ಅನ್ನೋದಾದ್ರೆ ಈತ
ಇವನು ಭೂಮಿಪನಾಗಿ ಭುವನವನು ಪಾಲಿಸದೆ, ಇವನು ಭೂಮಿಪನಾಗಿ ಭುವನವನು ಪಾಲಿಸದೆ, ಶಿವೆ ಎಂಬ ಸತಿಯ ದಿವ್ಯ ವಿಚಾರದಿಂದ ತ್ರೈಲೋಕ ತೊಂದರೆಯ ಬೇಡ ಕೊರಗುತ ತನ್ನ ಮೂಲಟನೆಯನು ಕೊಟ್ಟು ಹಾಳು ಮಾಡಿಯನು.
ಅಳಿಯ,
ಯಾರಿವ ಪ್ರೇತಾತ್ಮ?
ಈತ ಸಾಧಾರಣವಾದವ ಅಲ್ಲ.
ಅಷ್ಟು ದೊಡ್ಡವನ?
ಹೌದು.
ಯಾವ ನಾಡಿನ ದೊರೆ?
ಭೂಲೋಕದಲ್ಲಿ ರುದ್ರಪುರ ಎಂಬ ನಾಡಿನ ದೊರೆ ಶ್ವೇತಕುವರ ಎಂದರೆ ಇವನೇ.
ಹಾ. ಇವನ ಆಮೇಲೆ?
ಹೌದು. ಹಾಗೆ ಪ್ರಾಯಕ್ಕೆ ಬಂದಂತ ಈತ ಶಿವೆ ಎಂಬ ಕುವರಿಯನ್ನ ಮದುವೆಯಾದ.
ಮದುವೆಯಾದ.
ಹೌದು. ಮದುವೆಯಾಗಿ ದಿಬ್ಬಣವನ್ನ ಕೂಡಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಇವನಿಗೆ ಯಾಕೆ ಸಾಹಿತ್ಯ ಸುಮ್ಮನಿರ? ಹೌದು. ನಿನ್ನ ಸಂತಾನದವರೇ ಇದ್ರಲ್ಲ ಕೂಗ್ ಸಾಯ್ಬೇಡ, ಸುಮ್ಮನಿರ ಒಡೆಯ. ಇವನಿಗೆ ಶೋಣಿತಾಪುರದ ದೊರೆಯಾದಂತಹ ದುರ್ಜಯನ ತಂಗಿ ಕರಾಳ ನೇತ್ರೆ ಎದುರಾದ್ರು. ಇವನನ್ನು ತಿನ್ನ ಅವಳು ತಿನ್ನಲು ಮುಂದಾದಾಗ ಈತ ಆಕೆಯ ಕರವನ್ನ ಕತ್ತರಿಸಿದ.
ಆಗ ಕತ್ತರಿಸಿದ.
ಹೌದು. ಹೀಗೆ ಮುಂದೆ ಮುಂದೆ ಹೋಗ್ತಾ ಇರುವಂತಹ ಸಂದರ್ಭ ಮನೆಗೆ ಹೋಗಿ ಹೆಂಡತಿಯನ್ನು ಮನೇಲಿ ಬಿಟ್ಟ ಇವ.
ಆಮೇಲೆ?
ಹೆಂಡತಿ ಮನೇಲಿ ಬಿಟ್ಟು ಈ ಮೂರ್ ಕಾಸ್ನ ಒಬ್ಬನೇ ಮನವಿ ಇವ ನೋಡಿ, ಮದುವೆಯಾದ ವಸ್ತು ಹೆಂಡತಿ ಮನೇಲಿ ಬಿಟ್ಟಿದ್ದಾನೆ.
ಇವನು.
ಇವ ಒಬ್ಬನೇ ವನವಿಹಾರಕ್ಕೆ ಹೋಗುದು. ವನವಿಹಾರಕ್ಕೆ ಹೋದಂತ ಸಂದರ್ಭದಲ್ಲಿ
ಸಪ್ತ ವ್ಯಸನಗಳಲ್ಲಿ ಒಂದಾದಂತಹ ಈ ವನವಿಹಾರ ಮೃಗಯಾ ವಿಹಾರ.
ಹೌದು. ಅಥವಾ ಬೇಟೆ. ಹೌದು, ಬೇಟೆ, ಮೃಗ ಬೇಟೆ ಇರಬಹುದು. ಹೋದಂತ ಸಂದರ್ಭದಲ್ಲಿ ಇವನಿಗೆ ತ್ರೈಲೋಕ ಸುಂದರಿ ಎಂಬ ಹೆಣ್ಣಿನ ಪರಿಚಯ ಆಯ್ತು.
ಅಲ್ಲಿ?
ಅಲ್ಲಿ ಕಾಡಿನಲ್ಲಿ. ಇವನ ಯೋಗ ನೋಡಿ. ಹಾಗೆ
ಕೆಲವರಿಗೆಲ್ಲ ಹೆಣ್ಣು ಸಿಗಬೇಕು ಅಂತಂದ್ರೆ ಎಲ್ಲಿ ಹುಡುಕುವುದು ಬೇಡ, ಹೋದಲ್ಲೆಲ್ಲ ಸಿಗ್ತದೆ.
ಸಿಗ್ತದೆ.
ಇವನಿಗಲ್ಲಿಯೂ ಸಿಕ್ಕಿದ್ದ.
ಕೆಲವೊಬ್ಬರಿಗೆ ಬೇಕ್ ಬೇಕಂತ ಹೇಳಿದ್ರು ವ್ಯವಸ್ಥೆ ಮಾಡಿ ಸಾಯೋದಿಲ್ಲ.
ಹೌದೌದು.
ಹಾಗೆ ಇವನಿಗೆ ಧರ್ಮಕ್ಕೆ ಸಿಕ್ಕೋಯ್ತು.
ಇವನಿಗೆ ಹಾಗಾಗಲಿ. ಆಮೇಲೆ?
ಆಗ ಆತನನ್ನ ಅವಳನ್ನ ಕಂಡು ಮೋಹಿತನಾದ ಈತ ಮೋಹಿತನಾಗಿ ಅವಳಲ್ಲಿ ತಾ ಮದುವೆ ಆಗ್ತೇನೆ ನಿನ್ನನ್ನು ಅಂತ ಕೇಳ್ಕೊಂಡ.
ಮದುವೆಯಾದಂತಹ ಇವ ಅವಳಲ್ಲಿ?
ಹೌದು.
ಮತ್ತೆ ಪುನಃ?
ಮತ್ ನೋಡಿ, ಒಂದು ಮದುವೆ ಆಗಿದ್ದಾನೆ. ಅಲ್ಲಿ ಮತ್ತೆ ನೀವು ಮದುವೆ ಆಗ್ತೇನೆ ಅಂತ.
ಆಮೇಲೆ?
ಅವಳ ದೇಹ ಸುಖವನ್ನು ಬಯಸಿದ. ಅವಳು ಒಪ್ಪಿದ್ಲು ಮದುವೆ ಆಗ್ಲಿಕ್ಕೆ. ಆದ್ರೆ ಹೀಗೆ ಒಪ್ಪಿದ್ದು ಕೇವಲ ಸುಮ್ಮನೆ ಒಪ್ಪಲಿಲ್ಲ ಅವಳು. ನಿನ್ನ ಸರ್ವ ಏನು ಮೇದಿನಿ ಉಂಟು, ಹಾಗೆ ಪಟ್ಟದ ಕತ್ತಿ, ಹಾಗೆ ಮುದ್ರೆ ಉಂಗುರ, ಇವೆಲ್ಲವನ್ನು ನಾ ಕೇಳಿದಾಗ ನನಗೆ ಕೊಡಬೇಕು. ಅದಕ್ಕೆಲ್ಲ ಅಡ್ಡಿಲ್ಲ ಅಂತ
ತನ್ನದಾಗಿರಬಹುದಾದಂತಹ ವಾಂಛೆಯನ್ನ ಇವನಲ್ಲಿ ಕೇಳಿದ್ರು.
ಹೌದು. ಹೌದು.
ಒಪ್ಪಿದ್ದ ಇವ?
ಇವ ಒಪ್ಪದ. ದಾಸನವನೇ.
ಪಟ್ಟದ ಕತ್ತಿ ಇವನು.
ಎಲ್ಲ ಕೊಟ್ಟು ಸತ್ತ. ಅದಕ್ಕೆ ಈ ಪರಿಸ್ಥಿತಿ ಬಂದದ್ದು.
ಆಮೇಲೆ ಆಮೇಲೆ?
ಹೀಗೆ ಆ ದಿನ ಕರಾಳ ನೇತ್ರೆ ಕರವನ್ನ ಕತ್ತರಿಸಿದ ಈತನನ್ನ, ಈತನ ಮೇಲೆ ಕುಪಿತಗೊಂಡಂತ ಕರಾಳ ನೇತ್ರೆ ತನ್ನ ಅಣ್ಣ ದುರ್ಜಯನಿಗೆ ಹೋಗಿ ಇವನ ಬಗ್ಗೆ ದೂರಿಟ್ಟನು.
ಶೋಣಿತಾಪುರದ ಅಧಿಪತಿ.
ಅಧಿಪತಿ.
ದುರ್ಜಯ.
ಹೌದು.
ವರಬಲಾನ್ವಿತ.
ತಡೀರಿ.
ಅವನಲ್ಲಿ ದೂರಿತ್ತು.
ಸರಿ ಮಾರ್ರೆ, ಅದು ಹೆಚ್ಚು ಕಡಿಮೆ ಆಗೋಯ್ತು.
ಹಾ, ಬಂತು ಬಂತು ಬಂತು. ಹೌದು, ಹಾ. ಹಾಗೆ ದೂರಿಟ್ಟ ಕ್ಷಣ ಅವ ಸುಮ್ಮನಾಗ್ಲಿಲ್ಲ. ಅವ ಇವನ ಪುರದ ರುದ್ರಪುರದ ಮೇಲೆ ದಂಡೆತ್ತಿ ಬಂದ.
ಹೋ, ಅಭಿಯೋಗ ಮಾಡಿದ.
ಹೌದು. ಆ ವಿಷಯ ಇವನಿಗೆ ಗೊತ್ತಾಯ್ತು.
ಆಗ ಆಗ ನೆನಪಾಯ್ತು ಇವನಿಗೆ.
ಈ ಶ್ವೇತಕುಮಾರ. ಇವಂಗ ಆವರ್ತನೆ ನೆನಪಾಯ್ತು. ಇವು ತಡ ಮಾಡ್ಲಿಲ್ಲ. ಊರ್ ಸದ್ದಿಲ್ದೆ ಓಡ್ದ ಅಲ್ಲಿ. ಅಲ್ಲಿ ಯುದ್ಧ ಆಯ್ತು.
ಅಲ್ಲಿ.
ಇವನ ಮತ್ತೆ ಆ ದುರ್ಜಯ
ದುರ್ಜಯಾಸುರನಲ್ಲಿ
ಯುದ್ಧ ಆಯ್ತು. ಆದ್ರೆ ಯುದ್ಧದಲ್ಲಿ ಈತ ಸತ್ತ.
ಯುದ್ಧದಲ್ಲಿ ಇವ ಸತ್ತ.
ಇವ ಸತ್ತೋದ. ಆ ಸುಂದಿರ.
ಇವ ಸತ್ತ.
ಸತ್ತ. ಆದ್ರೂ ಒಂದು
ಏನು?
ಸಾವಧಾನದಳಿವನು ಭಾವ ಶುದ್ಧದಿ ಶಿವೆಯ. ಸಾವಧಾನದಳಿವನು ಭಾವ ಶುದ್ಧದಿ ಶಿವೆಯ. ಸ್ವಾಮಿತನದಳಿವನು ಜೀವಿತದ ಪುಣ್ಯ.
ಜೀವಿತಾವಧಿಯಲ್ಲಿ ಮಾಡಿರಬಹುದಾದ ಪುಣ್ಯ ಪಾಪದ ಲೆಕ್ಕ ಹೌದು, ಇವಂದೆಷ್ಟಾಗ್ತದೆ?
ಲೆಕ್ಕಾಚಾರ ಮಾಡಿದ್ರೆ ಇವಂದು ಎಲ್ಲ ಪಾಪವೇ ಬಿಟ್ರೆ ಒಂದು ಪುಣ್ಯ ಮಾತ್ರ.
ಪೂರ್ಣ ಪಾಪವ.
ಪೂರ್ಣ ಪಾಪವೇ ಇವ. ಹೆಣ್ಣು ಬಾಕ ಇವ. ಹೌದು, ಪ್ರಜೆಯನ್ನ ಪಾಲಿಸಬೇಕಾದಂತ ಇವ.
ಒಬ್ಬ ನಾಡಿನ ಅಧಿಪತಿ.
ಹೌದು, ಪ್ರಜೆಯನ್ನ ಪ್ರಜಾವರ್ಗದವರನ್ನ ಪಾಲಿಸಬೇಕಾಗಿ. ಆದ್ರೆ ಅವರನ್ನು ನೀವು ಪಾಲಿಸಲಿಲ್ಲ.
ಪಾಲಿಸಲಿಲ್ಲ.
ಬಿಟ್ಟು ಹೆಣ್ಣಿನ ಆಸೆಗೆ ಹೆಣ್ಣಿನ ಹಿಂದೆ ಹೋದ.
ಹೋದ.
ಹಾಗಾಗಿ ಎಲ್ಲ ಇವ ಮಾಡಿದ್ದು ಜೀವಿತಾವಧಿಯಲ್ಲಿ ಪಾಪವೇ. ಆದರೆ ಸಾಯುವ ಕಾಲಕ್ಕೆ ಇವ ಶಿವೇ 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 ಎಂಬುದಾಗಿ ಮೂರು ಬಾರಿ ಕೂಗಿ ಸತ್ತಿದ್ದ.
ಇವ ಅವನ ಮಡದಿಯ ಹೆಸರು
ಇದು ಪರ್ಯಾಯವಾಗಿ ಅವನ ಮಡದಿಯ ಹೆಸರಾದ್ರೂ ಕೂಡ ಹೌದು, ಶಿವನ ಮಡದಿಯಾದಂತಹ
ಶಿವೆ. ಅವಳ ಹೆಸರು ಶಿವೆ.
ಅಲ್ಲಿ ಪಾರ್ವತಿಯ ಹೆಸರು ಶಿವೆ. ಹಾಗಾಗಿ ಇವನಿಗೆ ಕಿಂಚಿತ್ ಪುಣ್ಯ ಲಭಿಸಿದೆ.
ಪುಣ್ಯ ಲಭಿಸಿದೆ ಇವನಿಗೆ.
ಇವನಿಗೆ ರಕ್ಷೆಯ ಶಿಕ್ಷೆ ಎಂಬುದಾಗಿ
ಎನ್ನುವ
ಏನನು ಕೇಳುತ್ತ ಯಮನು ಜನಪತಿ ಅತಿ ಪಾಪಿಗೆ. ಏನನು ಕೇಳುತ್ತ ಯಮನು ಜನಪತಿ ಅತಿ ಪಾಪಿ. ನಿನಗೆ ನರಕವೇ ಹೊರತು ಪುಣ್ಯ ಇಲ್ಲ. ನಿನಗೆ ನರಕವೇ ಹೊರತು ಪುಣ್ಯ ಇಲ್ಲ.
ಚಿತ್ರಗುಪ್ತ,
ಓ ಒಡೆಯ,
ಇವನದಾಗಿರಬಹುದಾದ ಬದುಕಿನ ದೈನಂದಿನವಾಗಿರಬಹುದಾದಂತಹ ಕರ್ಮದ ಈ ಎಲ್ಲ ವಿಶೇಷಗಳನ್ನ ವಿವರಿಸಿಕೊಂಡಾಗ ಒಂದು ದೃಷ್ಟಿಯಿಂದ ಪಾಪ ಅಂತ ಅನಿಸ್ತದೆ.
ಹೌದು.
ಮಾಡಿರಬಹುದಾದಂತಹ ಭೋಗದ ಲಾಲಸೆ ಅಲ್ಲಿಗೆ ಇವನನ್ನು ಕಂಡಾಗ, ಅಯ್ಯೋ, ಅರಸನಾದಂತಹ ಇವ ನಾಡಿನ ಪ್ರಜಾ ಪರಿವಾರಕ್ಕೆ ಆದರ್ಶ ಪ್ರಾಯನಾಗಿ ಬದುಕಿ ತನ್ನ ನಡೆಯನ್ನು ಆದರ್ಶದ ದಿಶೆಯಲ್ಲಿ ತೋರಿಕೊಟ್ಟು ಇನ್ನುಳಿದವರಿಗೆ ದಾರಿದೀಪವಾಗಬೇಕಿತ್ತು.
ಹೌದು ಒಡೆಯ.
ಆದ್ರೆ ಇದು ಹಾಗಾಗಲಿಲ್ಲ.
ಇವ ದಾರಿ ಮೇಲೆ ಹೋದ ಬಿಟ್ರೆ ದಾರಿ ದೀಪ ಅಲ್ಲ.
ದಾರಿ ದೀಪ ಆಗಲಿಲ್ಲ.
ಹೌದು.
ದಾರಿ ದೀಪ ಕೊಡುವುದರ ಬದಲಿಗೆ ಅದನ್ನು ಆರಿಸುವ ಕೆಲಸ ಮಾಡಿದ. ಹೆಣ್ಣು ಮಕ್ಕಳ ಮೇಲಿರಬಹುದಾದ ವ್ಯಾಮೋಹ, ತನ್ನ ಹೆಂಡತಿ ಇದ್ದಾಗಲೂ ಇನ್ನೊಬ್ಬನ ಹೆಂಡತಿಯನ್ನ, ಇನ್ನೊಂದು ಹೆಣ್ಣನ್ನ ಬಯಸುವುದು ಮಹಾಪಾಪ ಅಂತ ತಿಳಿದರೂ ತಿಳಿದೂ ಮಾಡುವುದು ಅಪರಾಧ.
ಅಲ್ವಾ? ತಿಳಿಯದೆ ಮಾಡಿದರೆ ಪ್ರಮಾದ.
ತಿಳಿಯದೆ ಮಾಡಿದರೆ ಪ್ರಮಾದ.
ತಿಳಿದು ಮಾಡಿದರೆ ಹೌದು.
ತಿಳಿದು ಮಾಡಿದ್ದಾನೆ ಅಂತ ಆಯ್ತು. ಇವೇನೇನು ಕಲಿಯದಾಗಿದ್ದವ ಅಲ್ಲ.
ಮತ್ತೆ
ಏನು ಅಭ್ಯಾಸ ಮಾಡದಾಗಿದ್ದವ ಅಲ್ಲ.
ನಾಡಿನ ಅರಸ.
ಒಂದು ನಾಡಿನ ಪ್ರಭುವಾಗಿ ಈ ತಪ್ಪು ಮಾಡಿದ್ದಾನೆ ಅಂತ ಆದ್ರೆ ಖಂಡಿತವಾಗಿ ಇವನಿಗೆ ನರಕವೇ ಗತಿ.
ಅಲ್ವಾ? ಹೌದಾ? ನರಕ.
ನರಕ್ತಾಡಿ.
ಹಾಕ್ಬಿಡ್ತೇವೆ, ಮತ್ತಿಲ್ಲ, ಆ ಸುಮ್ಮನೆ ಇರುವುದಿಲ್ಲ.
ಕೊನೆಗೊಂದು ಮಾತು ಹೇಳಿದೆಯಲ್ಲ.
ಏನ್ ಒಡೆಯ?
ಇವ ಸಾಯುವ ಸಂದರ್ಭದಲ್ಲಿ ಶಿವೆ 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 ಎನ್ನುವ ಹಾಗೆ ಪರಮಾತ್ಮನ ಹೆಂಡತಿಯ ನಾಮಸ್ಮರಣೆ ಮಾಡಿದ ಎನ್ನುವ ನೆಲೆಯಲ್ಲಿ ವಂಚಿತಾಗಿರಬಹುದಾದ ಪುಣ್ಯದ ಲೇಷ ಉಂಟು ಅಂತ ಆಗ್ಲಿಲ್ವ?
ಹೌದು. ಮಾಡಿದ್ದ ಹೌದು ಒಡೆಯ.
ಯಾವ
ಆದರಳಿಯುವ ಕಾಲವಾದರೂ ಶಿವೆಯನು ಕಾಣುತ್ತ. ಆದರಳಿಯುವ ಕಾಲವಾದರೂ ಶಿವೆಯನು ನೋಡಿದ ಪುಣ್ಯವ ಕೊರಿಯೋ. ವರವರನ್ನು ನಿನಗೆ ಖಂಡಿಸುವೆ ಬೇಡನೆಂದು ಕರಗಳೆರಡು ಮುಗಿದು ಧರಣಿ ಒಳಗೆಂದ.
ಚಿತ್ರಗುಪ್ತ, ನೀನೇ ಹೇಳಿದೆಯಲ್ಲ, ಸಾಯುವ ಅಂತ್ಯ ಕ್ಷಣದಲ್ಲಿ ಇವನ ಮಡದಿಯ ಹೆಸರು ಶಿವೆಯಾದರೂ ಅದು ಪುಣ್ಯ ಲಭಿಸುವ ಹಾಗೆ ಇವ ಪರಶಿವೆಯನ್ನ ನೆನೆದ, ಶಿವೆ ಎನ್ನುವ ಹಾಗೆ ಕರೆದ ಎನ್ನುವ ನೆಲೆಯಲ್ಲಿ ಆಲೋಚನೆ ಮಾಡಿದ್ರೆ ಇದೊಂದು ರೀತಿಯಿಂದ ಪುಣ್ಯ.
ಒಡೆಯ. ಹೌದು. ಹೌದು.
ಯಾವನೇ ಆಗಿರ್ಲಿ, ಈ ಮನೆಯಲ್ಲಿ ಈ ಮಕ್ಕಳಿಗೆಲ್ಲ ದೇವರ ಹೆಸರಿಡುವುದು ಯಾಕೆ?
ಯಾಕೆ?
ಕೊನೆಯ ಸಂದರ್ಭದಲ್ಲಾದರೂ ತನ್ನ ಮಗ ಬರಲಿ, ತನ್ನದಾಗಿರಬಹುದಾದ ಒಳಿತು ಮಾಡುವವರು ಬರಲಿ ಎನ್ನುವ ನೆಲೆಯಲ್ಲಿ ದೇವರ ನಾಮಸ್ಮರಣೆಯಾದೀತು ಎನ್ನುವ ಕಾರಣಕ್ಕಾಗಿ ಅಲ್ವೇ?
ಹೌದು.
ಅದೇ ರೀತಿಯಿಂದ ನಡೆದಿರಬಹುದಾದ ಈ ಸ್ಥಿತಿ ಅದು ಲೋಪವೋ ದೋಷವೋ ಅದೇನೇ ಆಗಿರಲಿ, ಈ ದೇವರ ನಾಮಸ್ಮರಣೆ ಮಾಡಿದಂತಹ ಪುಣ್ಯ ಇವನಿಗೆಲ್ಲ ಲಭಿಸ್ತದೆ.
ಬಿಡಿ. ಉಂಟು.
ಹಿಂದೆಲ್ಲ ಮಾಡಿದ್ದು ಪಾಪವೇ.
ಹೌದು.
ಆದ್ರೆ ಒಂದು ಮಾತು, ಈ ಪುಣ್ಯ ಇಟ್ಟಾಗ ನರಕ ಕಳಿಸ್ಲಿಕ್ಕೆ ಆಗುತ್ತದ?
ಆಗುದಿಲ್ಲ ನಿಮಗೆ. ಮತ್ತೆ ನಿಮ್ಮ ಮೇಲೆ ಕೊನೆಗೆ ಹೆಚ್ಚು ಕಡಿಮೆ ಆಗಿ ಹೆಸರು ಬರ್ತದೆ.
ಲೋಕದ ಜನ ಏನು ಹೇಳಿದಾರೆ?
ಅಲ್ವಾ?
ಯಮ.
ಅಲ್ವಾ?
ಅಲ್ವಾ?
ಯಮ.
ಪಾಪಿಗಳಿಗೆ ನೀವು ಯಮ.
ಹೌದು.
ಆದ್ರೆ ಧರ್ಮಯುತವಾಗಿದ್ದವರಿಗೆ ಅಲ್ವಾ?
ಯಮ ಧರ್ಮ. ಅದನ್ನೇ ಯಮ, ಅದನ್ನು ನಿಯಮ ಅಂತ ಕರೆದದ್ದು.
ಓ, ಹಾಗೆ.
ಯಮನಿಗೂ ಒಂದು ನಿಯಮ ಉಂಟು.
ಉಂಟು.
ಸಾವಿಗೊಂದು ನೆಮನ. ಸಾವಿಗೊಂದು ನೆಮನ ಎನ್ನುವ ನೆಲೆಯಲ್ಲಿ ಇವನಿಗೆ ಸಾವಿಗೆ ಅವ ಕಾರಣೀಭೂತನಾಗಿದ್ದಾನೆ. ಒಂದು ನೆವನಕ್ಕೆ.
ಅಷ್ಟೇ.
ಅದು ನೆಮನ ಮಾತ್ರ. ಈ ನೆಲೆಯಲ್ಲಿ ನಿಂತು ಆಲೋಚನೆ ಮಾಡಿದಾಗ ಇವ ಪಾಪಲೋಕಕ್ಕೆ ಸೇರುವವನಾದರೂ ಪುಣ್ಯದ ಲೇಷ ತಾಗಿದೆಯಲ್ಲ.
ಹೌದು.
ಈ ತೈಲಬಿಂದುವನ್ನ ಮೈಗೆ ಒರೆಸಿಕೊಂಡಾಗ ನೀರು ಖಂಡಿತವಾಗಿ ತಾಗುವುದಿಲ್ಲ.
ಅಲ್ಲ, ತೈಲದ ಸುದ್ದಿ ಹೇಳ್ಬೇಡಿ, ಅವನು ಅದರಲ್ಲೂ ಮುಂದೆ. ತೈಲ ಹಾಕುದ್ರೊಳಗೆ ಅವನಷ್ಟು ಮುಂದೆ ಯಾರು ಇಲ್ಲ, ಗೊತ್ತುಂಟಾ?
ಪುಣ್ಯಾತ್ಮ ತಲೆಗೆ ಹಾಕಿದ್ನ ಬಾಯಿಗೆ ಹಾಕಿದ್ನ?
ಅದು ಎಲ್ಲ ಹಾಕ್ತಾನೆ.
ಕೇಳಿದ್ದು ನಾನು.
ಅವನಿಗೆ ಎಷ್ಟೊತ್ತಿಗೆ ಪುರ್ಸತ್ತಾಗ್ತದೆ, ಎಲ್ಲೆಲ್ಲಿ ಸ್ಥಳ ಉಂಟು ಎಲ್ಲ.
ಹಾಗಾಗಿ ಅಂತಹ ತೈಲವನ್ನು ಸ್ವಚ್ಛಗೊಳಿಸಿ ಆ ಕಡೆ ಕಳಿಸಬೇಕು ಅಂತ ಆದ್ರೆ ಇವನಿಗೆ ಒಂದು ವರ ಕೊಡಬೇಕು. ಆ ಒಂದು ದಿನದ ಆ ಮೂವೇಳೆಗೆ ಶಿವೆಯೆಂದ ಕಾರಣಕ್ಕೆ ಇವನಿಗೊಂದು ವರ ಕೇಳಬೇಕು.
ಅಲ್ವಾ?
ಹಾಗಿದ್ರೆ ವರ ಕೊಡುವವ ನಾನಾದರೂ ಕೂಡ ಅವನಿಗೆ ಕೊನೆಯ ಇಷ್ಟ ಏನು ಅಂತ ಕೇಳುವುದೇ ಸರಿ ಅಂತ ಅನಿಸ್ತದೆ.
ಅವನ ಯೋಗ ಮಾತ್ರ.
ಅಲ್ವಾ?
ಹೌದು.
ಮಲಗಿದ ಹುಲಿಯನ್ನಾದರೂ ಬೇಟೆಗಾರ ಎಬ್ಬಿಸಿ ಹೊಡೆಯಬೇಕಂತೆ.
ಹೌದು.
ಇವನಿಗೆ ಆ ಲೆಕ್ಕದಲ್ಲಿಟ್ಟು ಅವನನ್ನೇ ಕೇಳೋಣ, ನಿನಗೆ ಕೊನೆಯ ಆಸೆ ಏನುಂಟು ನಿನಗೊಂದು?
ಕೇಳ ಕೇಳ.
ಹೇಳಪ್ಪ.
ಕರುಣನಿಧಿ ಕೇಳೋ.
ಮುರಿದೋಗ್ತದೆ.
ಕರುಣನಿಧಿ ಕೇಳೊಂದು ರಾತ್ರಿಗೆ
ಹಾ, ಹಾ.
ತರುಣಿ ಮಣಿ ರಂಬೆಯಳ ಭೋಗವ ತರುಣಿ ಮಣಿ ರಂಬೆಯಳ ಭೋಗವ ಕರುಣಿಸಲು ಬೇಕೆನಗೆ.
ಅವನ ಹಣೆ ಬರ ನೋಡಿ.
ವರವದೆ ಬೇರೆ ಬೇಡೆನಲೋ. ಕರುಣನಿಧಿ ಕೇಳೊಂದು ರಾತ್ರಿಗೆ ತರುಣಿ ಮಣಿ ರಂಬೆಯಳ ಭೋಗವ ಕರುಣಿಸಲು ಬೇಗೆನಗೆ ವರವದೆ ಬೇರೆ ಬೇಡೆನಲೋ. ಕರುಣನಿಧಿ.